ಜವಾರಿ ಬೆಳೆಸಿ ಜಗತ್ತು ಉಳಿಸಿ ಶ್ರೀ ಗುರುಬಸವೇಶ್ವರ ಸರಳ ಸಜ್ಜನಿಕೆಯ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಸಮಿತಿ ರೋಣ. ಶ್ರೀ ಮಲ್ಲಯ್ಯ ಗುರುಬಸಪ್ಪನ ಮಠ ಇವರ ಬಡಾವಣೆ ಹತ್ತಿರ ಇರುವ ಇವರ ಎರಡು ಎಕರೆ ಜಮೀನಿನಲ್ಲಿ ಮುಂಗಾರು ಜವಾರಿ ಕೆಂಚೋಳವನ್ನ ಬೆಳೆದಿದ್ದು ಅದರ ಕ್ಷೇತ್ರೋತ್ಸವ ಮತ್ತು ಜವಾರಿಗಾಗಿ ಜಾಗೆ ಎಂಬ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ಗುಲಗಂಜಿಮಠ ರೋಣ ಇವರು ಸಾನ್ನಿಧ್ಯವನ್ನ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಎಚ್ ಎಲ್ ಗೌಡ, ಗೋವಿಂದ ಗೌಡ ಉಪಾಧ್ಯಕ್ಷರು P L D bank Ron, doctor S L Patil ಉಪ ಪ್ರಾಧ್ಯಾಪಕರು ಮುಖ್ಯಸ್ಥರು ಕೃಷಿ ಸಂಶೋಧನಾ ಕೇಂದ್ರ ಗದಗ, ಡಾಕ್ಟರ್ ಸಿಎಂ ರಫಿ ಮುಖ್ಯಸ್ಥರು ಕೃಷಿ ಸಂಶೋಧನಾ ಕೇಂದ್ರ ಬೆಳವಟಗಿ, ಶ್ರೀ ಸುರೇಶ್ ಕುಂಬಾರ್ ನಿವೃತ್ತ ಕೃಷಿ ಅಧಿಕಾರಿಗಳು ಗದಗ, ಡಾಕ್ಟರ್ ಜಯಕುಮಾರ್ ತಿವಪ್ಪ ಬ್ಯಾಳಿ ಸಾಮಾಜಿಕ ಚಿಂತಕರು ಗದಗ, ಶ್ರೀ ಮಹಾಬಲೇಶ್ವರ ಪಟಗಾರ್ ಕ್ಷೇತ್ರ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಯೋಜನಾಧಿಕಾರಿಗಳು ರೋಣ, ಶ್ರೀ ಶಂಭುಲಿಂಗ ಕೆ ಅರಗಂಜಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆ ಕೃಷಿ ಮೇಲ್ವಿಚಾರಕರು ರೋಣ, ಶ್ರೀ ಪ್ರಭುಗೌಡ ಗುರುನಗೌಡ ಪಾಟೀಲ್ ಅಧ್ಯಕ್ಷರು ಆಕಾ ಮಾಜಿ ಸೈನಿಕರ ಸಂಘ ರೋಣ, ಶ್ರೀ ರಂಗಪ್ಪ ಯಲ್ಲಪ್ಪ ತಳವಾರ್ ಗೌರವಾಧ್ಯಕ್ಷರು ಮಾಜಿ ಸೈನಿಕರ ಸಂಘ ರೋಣ, ಶ್ರೀ ದೇವಪ್ಪ ಮಲ್ಲಪ್ಪ ಹುನುಗುಂದ ಪ್ರಗತಿಪರ ರೈತರು ಚಿಗಳೂರು ರೋಣನಗರದ ರೈತ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, N K S T V four Ron.
ಆ ಥರ ಒಂದು ಪ್ರಶಸ್ತಿಯನ್ನು ಸತಿಗೆ ನಮ್ಮ ಸ್ವಾಮಿಗಳಿಗೆ ಬರ್ಬೇಕಂತ ನಮ್ಮ ಒಂದು ಅಭಿಲಾಷೆ ಇದೆ. ದೇವರ ಇಚ್ಛೆಯಿಂದ ಅದು ಆ, ಪೂರ ಆಗಲಿ. ಆಮೇಲೆ ಅವ್ರು ಶಂಕರ ಲಂಕೆ ಏನ್ ಮಾಡ್ತಾರೆ, ಈಗ ಅವ್ರು ಬೆಳೆದ್ಬಿಟ್ರು. ಬೆಳೆದ ತಕ್ಷಣ ನಾವು ಇವ್ರ ಕಡೆಯಿಂದ ಬೀಜ ತಗೊಂಡು ಹೋಗ್ಬೇಕು. ಅವರಿಗೆ ನಾವು ವಿಶೇಷವಾಗಿ ಅಲ್ಲಿ ಒಂದು <clears throat> ಧಾರವಾಡದಲ್ಲಿ ಕೋರ್ಟ್ ಹತ್ರ ಒಂದು ಗಾಂಧಿ ಪ್ರತಿಷ್ಠಾನ ಅಂತಿದೆ, ಅಲ್ಲೆಲ್ಲ ಹೊರಗಡೆ ಜಾಗ ಇತ್ತು. ಅವರಿಗೆ ನಮ್ಮ ಸ್ನೇಹಿತರ ಇದ್ದಾಗೆ ಅವರು ಜವಾರಿಯಿಂದ ಮಾರಾಟ ಮಾಡ್ತಿಲ್ಲ, ಅವರಿಗೆಲ್ಲ ಇಲ್ಲಿ ತಂದು ಪ್ರತಿ ಗುರುವಾರ ಮಾರಾಟ ಮಾಡ್ತಿದ್ರು. ಅವಾಗ ಏನಾಯ್ತಪ್ಪ ಅಂತ ಹೇಳಿದ್ರೆ, ಪ್ರತಿ ಗುರುವಾರ ಎಷ್ಟು ಹೆಸರಾತಂತಂದ್ರೆ ಅವರು ಒಬ್ಬರೇ ಬರ್ತಿದ್ರು ಮೊದಲು, ಸ್ವಲ್ಪ ಈ ತರ ಚೀಲ ಇಟ್ಕೊಂಡು ಬರ್ತಿದ್ರು. ಅದಾದ ನಂತರ ಅವ್ರ ಹೆಸರು ಎಷ್ಟು ಬೆಳೀತಪ್ಪ ಅಂದ್ರೆ, ಆ ಶಂಕರ್ ಲಂಕೇಶ್ ಏನ್ ಕೊಟ್ಟು ಸತಿಗೆ ಅಮೃತ ಅಂತ ಹೇಳಿ ಆ ಒಂದು ನಮ್ಮ ಧಾರವಾಡ ಜನ ತೆಗೆದುಕೊಂಡು ಹೋಗ್ತಾರನ್ನ ನೋಡಿದ್ವಿ. ಇನ್ನೊಬ್ಬರಿಗೆ ಸತಿಗೆ ಅಲ್ಲಿ ಗುರುವಾರ ಸಂತೆ ಅಂತ ಹೇಳಿ ಅವ್ರಿಗೆ ಇನ್ನೊವ್ರಿಗೆ ಅವಕಾಶ ಇದೆ, ಅವ್ರ ಹೆಂಡತಿ ಮಕ್ಕಳು ಎಲ್ಲರೂ ಬ ಅವ್ರ ಜೊತೆಗೆ ಬೇರೆ ಅವರ ಸಹಪಾಠಿಗಳ ಸತಿಗೆ ಬಂದು ಮಾಡ್ತಿರೋ ನಾವು ನೋಡಿದ್ವಿ. ಬಹಳ ಒಂದು ಅದ್ಭುತ ಸಾಧನೆ. ಇದಾದ ನಂತರ ನಮ್ಮ ಸರ್ಕಾರದಿಂದ ಈ ತರ ಎನ್ಕರೇಜ್ ಮಾಡ್ಬೇಕಂತ ಹೇಳಿ ನಾವು ಪಾಟೀಲ್ ಸರ್ ಎಲ್ಲ ಇದೇ ಜೋಳ ಸುಮಾರು ಒಂದು ಐದಾರು ವರ್ಷಗಳ ಕೆಳಗೆ ನಮ್ಮ ಹುಲ್ಕೋಟೆ ಹತ್ರ ಶಾಕೋಟಿ ಅಂತ ಹಳ್ಳಿ ಇದೆ, ಅಲ್ಲಿ ಅಶೋಕ್ ಮಹಾದೇವಪ್ಪ ಹಳ್ಳಿ ಅಂತ ಹೇಳಿ ರೈತರು ಅವ್ರ ಸತಿಗೆ ಈ ತರ ನಮ್ಮ ಧರ್ಮಸ್ಥಳ ಸಂಸ್ಥೆ ಹೇಳ್ತಕ್ಕಂಥ ಎಲ್ಲಾ ಸಿರಿಧಾನ್ಯಗಳನ್ನು, ಆಮೇಲೆ ವಿಶೇಷವಾಗಿ ಸೆಡಗರ ಜೋಳ, ನಂದ್ಯಾಲ ಜೋಳ ಅಂತ ಹೇಳ್ತಾರೆ. ಇಲ್ಲಿ ಇದು ಜೋಳ ಬೆಳಂಗಿಲ್ಲ, ಇವನ್ ನಾವು ಮಷಿನ್ ಕಟಾವ್ ಸತಿ ಮಾಡ್ಬೋದು. ನಾವು ಹಿಂಗಾರು ಜೋಳ ರೈತರು ಬೆಳೆ ಅಂದ್ರೆ ನಮಗೆ ಕಟಾವು ಬರಲ್ಲ ಸರ್, ಜನ ಬರಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಇಂಥ ಒಂದು ಅದ್ಭುತ ತಳಿಯನ್ನು ಅವ್ರು ಮಾಡಿದಾಗ ನಾವು ಪಾಟೀಲ್ ಸರ್ ಮತ್ತು ಕೆ ವಿ ಕೆ ಕೂಡಿ ಈ ಒಂದು ಬೆಳೆಯ ಗುಣಲಕ್ಷಣಗಳು.
ಆದ್ರೆ ಪ್ರತಿದಿನ ನಾವು ಏನ್ ಬಳಕೆ ಮಾಡ್ತೀವಿ, ಕೊತ್ತಂಬರಿ ಸೊಪ್ಪಿಂದ ಹೇಳ್ಕೊಂಡು ನಮ್ಮ ಅನ್ನದ ಬಟ್ಟೆಲ್ಲ ಅನ್ನದವರೆಗೂ ನಾವು ಎಲ್ಲರೂ ಬೇರೆ ಪರೋಪಕಾರಕ್ಕಾಗಿ ಏನ್ ಜೀವನ ಮಾಡ್ತಿದ್ವಲ್ಲ, ಎಲ್ಲವೂ ಕೂಡ ಮಾರ್ಕೆಟ್ ಅಲ್ಲಿ ಕೊಂಡು ಬರುವಂತ ಜೀವನ ಶೈಲಿ ನಮ್ಮದಾಗಿದೆ. ಒಂದು ನಿದರ್ಶನವನ್ನ ತಮ್ಮ ಮುಂದೆ ಹೇಳೋಕೆ ಬಯಸ್ತೀನಿ.
ನಾವು ದಿನನಿತ್ಯ ತಿನ್ನುವ ತರಕಾರಿಯನ್ನ ಫುಟ್ಪಾತಲ್ಲಿ ಇಟ್ಕೊಂಡು ವಾರದಲ್ಲಿ ಎರಡು ದಿನ ಮಾರಾಟ ಮಾಡ್ತೀವಿ. ಕಾಲಿಗೆ ಹಾಕುವ ಚಪ್ಪಲಿಯನ್ನ ಶೋರೂಮ್ ಅಲ್ಲಿ ಇಟ್ಕೊಂಡು ನಾವು ವ್ಯಾಪಾರವನ್ನ ಮಾಡ್ತೀವಿ. ಇದು ನಮ್ಮ ವ್ಯವಸ್ಥೆ ಅಂತ. ಯಾಕೆ ಇದನ್ನ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ನಾವು ತಿನ್ನುವ ಆಹಾರವನ್ನ ವಾರದಲ್ಲಿ ಎರಡು ದಿನ ಫುಟ್ಪಾತಲ್ಲಿ ಇಟ್ಟ ಸಂತೆಯಲ್ಲಿ ಮಾಡೋ ಪರಿಸ್ಥಿತಿ ಬಂದು ನಾವು ಆ ದಿನದಲ್ಲಿ ಆಹಾರವನ್ನ ಏನ್ ಸೇವನೆ ಮಾಡ್ತೀವಿ ಅಂತ ಸ್ವಲ್ಪ ಚಿಂತನೆ ಮಾಡಿ, ವಿಜ್ಞಾನಿಗಳು ಸಂಶೋಧನೆಯಲ್ಲಿ ದೃಢಪಟ್ಟಿರೋ ಪ್ರಕಾರ ನಾವು ಪ್ರತಿದಿನ ಸೊಪ್ಪು ತರಕಾರಿಗಳನ್ನ ಏನ್ ಬಳಸ್ತೀವಲ್ಲ, ಅದರಲ್ಲಿ ಜೀರೋ ಪಾಯಿಂಟ್ ಎರಡು ಏಳು ಮಿಲಿಗ್ರಾಂ ಪ್ರಮಾಣ ಕೆಮಿಕಲ್ ವಸ್ತು ಪ್ರತಿದಿನ ನಮ್ಮ ದೇಹಕ್ಕೆ ಸೇರುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ.
ದಿವ್ಯ ಸಾನ್ನಿಧ್ಯ ವಹಿಸಿ ಈಗಾಗಲೇ ತಮ್ಮ ಅಪಾರ ಅನುಭವದಿಂದ ಅಮೃತವಾಣಿಯನ್ನು ಹಂಚಿಕೊಂಡಿರ್ತಕ್ಕಂಥ ನಮ್ಮ ಜಗದ್ಗುರುಗಳ ಪಾದಾರವಿಂದಗಳಿಗೆ ಶ್ರದ್ಧಾಪೂರ್ವಕವಾಗಿ ವಂದಿಸಿ, ಆಮೇಲೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸರ್ ಅವರಿಗೆ, ಅವರು ನಮ್ಮ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಸದಸ್ಯರ ಸದಿಗಿದ್ದಾರೆ, ಅವರನ್ನು ನೆನೆಸ್ಕೊಂಡು, ಆಮೇಲೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆತ್ಮೀಯರೇ, ಹಿರಿಯರೇ, ಪತ್ರಿಕಾ ಮಿತ್ರರೇ, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರೈತ ಬಂಧುಗಳೇ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಬಹಳಷ್ಟು ತಿಳ್ಕೊಳ್ಳಿಕ್ಕೆ ಬಂದೆ. ವಿಶೇಷವಾಗಿ ನಮ್ಮ ಅಜ್ಜರು ಮಾತಾಡಿದ್ರು ಬಹಳ ಸಂತೋಷ ಆಯಿತು. ಈಗ ನಾವು ಹೇಳೋದು ಬಹಳಷ್ಟು ಇಲ್ಲ ಅನಿಸ್ತದೆ, ಆದ್ರೂ ಸಹಿತ ಕೆಲವು ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ಈಗ ಈ ಕಾರ್ಡ್ ನೋಡಿದ ತಕ್ಷಣ ಈಗ ಜವಾರಿ ಬೆಳೆಸಿ ಜಗತ್ತು ಉಳಿಸಿ ಅಂತ ಹೇಳಿ ಅಜ್ಜರು ಹಾಕಿದ್ದಾರೆ. ಇದು ಬಹಳ ಒಂದು ಅಮೃತವಾಣಿ ಅಂತ ಹೇಳ್ಬೋದು. ಈಗ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಗೆ ಹೇಳಿದ್ರು, ಅಷ್ಟೇ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಇದು ಒಂದು ನಾಣ್ಣುಡಿ ಅಥವಾ ಒಂದು ಹೇಳಿಕೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಆಮೇಲೆ ಇನ್ನೊಂದೇನಂದ್ರೆ ಜವಾರಿಗಾಗಿ ಜಾಗೆ, ಈ ಒಂದು ಎರಡು ಎಕರೆಯನ್ನು ಜವಾರಿ ಬೆಳಿಲಿಕ್ಕೆ ಇದು ಮಾಡಿದರೆ ಬಹಳಷ್ಟು ಒಂದು ಸಂತೋಷ. ಈ ಒಂದು ವಿಷಯದಲ್ಲಿ ಅವರು ಅಜ್ಜರು ಮಾತಾಡ್ತಿರುವಾಗ ಈಗ ಇಲಾಖೆ ಅಧಿಕಾರಿಗಳಾಗಲಿ ವಿಜ್ಞಾನಿಗಳಾಗ್ಲಿ ಇದಕ್ಕೆಲ್ಲ ಸಹಕಾರ ಮಾಡ್ಬೇಕಂತ ಹೇಳಿದ್ರು, ಬಹಳ ಒಳ್ಳೆಯ ಸಲಹೆ. ವಿಶೇಷವಾಗಿ ನಮ್ಮಲ್ಲಿ ಸಹಿತ ಈಗ ಜವಾರಿಗಾಗಿ ಜಾಗೆ ಅಂತಕ್ಕಂಥ ವಿಷಯ ತಗೊಂಡಪ್ಪ ಅಂದ್ರೆ ಸುಮಾರು ಒಂದು ನಮ್ಮ ವಿಶ್ವವಿದ್ಯಾಲಯ ಎಂಬತ್ತಾರಲ್ಲಿ ಪ್ರಾರಂಭ ಆಯಿತು. ಅಲ್ಲಿದ್ದ ನಮ್ಮ ಪಾಟೀಲ್ ಸರ್ಗೆಲ್ಲ ಗೊತ್ತಿದೆ. ವಿಶೇಷವಾಗಿ ನಮ್ಮ ಮೂವತ್ತೆರಡು ಸಂಶೋಧನಾ ಕೇಂದ್ರಗಳಲ್ಲಿ ನಾವು ಸಾವಯವ ಕೃಷಿ, ಸಾಂಪ್ರದಾಯಿಕ ಬೆಳೆಗಳು ಅಥವಾ ವಿಶೇಷವಾಗಿ ತಾವೆಲ್ಲ ಕಳೆದ ತಿಂಗಳಾಗಿರ್ತಕ್ಕಂಥ ಒಂದು ಕೃಷಿ ಮೇಳಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ರಿ. ನಮ್ಮ ಕೃಷಿ ಮೇಳ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಜನ ಬರ್ತಕ್ಕಂಥ, ಸುಮಾರು ಒಂದು ನಾಲ್ಕು ದಿವಸಕ್ಕೆ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಜನ ಬಂದಿರತಕ್ಕಂಥ ಒಂದು ಕೃಷಿ ಮೇಳ ಅಂತ ಹೇಳ್ಬೋದು. ಅಲ್ಲಿ ಸಹಿತ ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ವಿಶ್ವವಿದ್ಯಾಲಯದ ಮತ್ತು ನಮ್ಮ ಇಲಾಖೆಯ ಧ್ಯೇಯವಾಕ್ಯ ಏನಾಗಿತ್ತಪ್ಪ ಅಂತ ಹೇಳಿದ್ರೆ, ಆ ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಹಾಗೂ ಅಜ್ಜಾಡಿರ್ತಕ್ಕಂಥ ಸಾಂಪ್ರದಾಯಿಕ ಬೆಳೆಗಳು, ಹೌದಾ, ಸಾಂಪ್ರದಾಯಿಕ ಬೆಳೆಗಳಲ್ಲಿ ಇವೆಲ್ಲ ಬಂದವು. ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯದ ಸಾಕಷ್ಟು ವಿಚಾರಗಳನ್ನ ನಾವು ಮಾಡ್ತಾ ಇದ್ವಿ. ವಿಶೇಷವಾಗಿ ನಮ್ಮಲ್ಲಿ ಮಾಡ್ತಕ್ಕಂಥ ಒಂದು ಸಂಶೋಧನೆ ಜೊತೆಗೆ ನಾವು ಈ ತರ ಮಾಡ್ತಕ್ಕಂಥ ರೈತರ ಜೊತೆ ನಾವು ಎನ್ಕರೇಜ್ ಮಾಡ್ಬೇಕಾಗಿದೆ. ವಿಶೇಷವಾಗಿ ನಾವ್ ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನಾವು ಸುಮಾರು ಎರಡ್ ಸಾವಿರದ ಹದಿನೈದರಿಂದ ಗದಗ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ವಿ. ಒಂದ್ಸಲ ನಮ್ಮ ಗದಗ ಜಿಲ್ಲಾ D C Sundaresh Babu sir ಇದ್ರು. ಅವರಿದ್ದಾಗ ಒಂದ್ಸಲ ಓಪನ್ ಆಗಿ ಸುಮಾರು ಒಂದು ಸಾವಿರ ಜನ ಕೂಡಿಸಿ ಒಂದು ನಮ್ಮ ಗದಗ ಡಿ ಸಿ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರೆದ್ರು. ಆ ಟೈಮ್ನಾಗೆ ಆ ಕೃಷಿ ಇಲಾಖೆಯ ಒಂದು ಕಾಯ್ದೆಗಳು ಸೆಂಟ್ರಲ್ ಗೌರ್ಮೆಂಟ್ ಬಹಳಷ್ಟು ಕಾಂಟ್ರವರ್ಸಿ, ಬಹಳ ಜಗಳ ಮಾಡಿದ್ರು. ಆ ಟೈಮ್ನಾಗ ನಮ್ಮ ಗದಗ ಜಿಲ್ಲೆಯ ಬೆಳೆ ಪರಿಸ್ಥಿತಿ ಬಗ್ಗೆ ಯಾರಾದ್ರೂ ರೈತರು ಮಾಡಿ ಮಾತಾಡಿ ಅಂದಾಗ ಅಜ್ಜರಿಗೆ ಡಿ ಸಿ ಅವರು ಅವಕಾಶ ಕೊಟ್ಟಾಗ ಬಹಳ ಚಂದ ಮಾತಾಡಿದ್ರು. ಅಷ್ಟು ಜನ ಗದ್ದಲ ಮಾಡ್ತಕ್ಕಂಥ ಪಿನ್ ಡ್ರಾಪ್ ಸೈಲೆಂಟ್ ಆಗಿತ್ತು. ಅವಾಗ ಅವರು ನೋಡ್ಕೊಂಡ್ವಿ. ಅದಾದ ನಂತರ ನಾವು ನಮ್ಮ ಪಾಟೀಲ್ ಸರ್ ಅವರು ಈ ನಿಡಗುಂದಿ ಕೊಪ್ಪ ಜಾತ್ರೆ ಹೋದಾಗ ಅವರು ತಮ್ಮ ಕೃಷಿ ಪರಿಕರಗಳನ್ನು ಇದು ಮಾಡಿ ಎಷ್ಟು ಜ್ಞಾನವನ್ನು ಕೊಡ್ತಿದ್ರು ಅಂದ್ರೆ ಬಹಳ ಸಂತೋಷ ಆಯ್ತು. ಈ ತರ ರೈತರು ಏನಪ್ಪಾ ಅಂತ ಹೇಳಿದ್ರೆ ಇವ್ರು ಆಕ್ಚುಲಿ ನಮ್ಮಂತ ವಿಜ್ಞಾನಿಗಳು ಇಂಥರ್ನಲ್ಲಿ ಎನ್ಕರೇಜ್ ಮಾಡಿ ನಾವು ಅದಕ್ಕೆ ಎಮ್ ಎಲ್ ಎ ಸರ್ ಹೆಸರು ಯಾಕೆ ತಗೊಂಡು ಅಂತ ಹೇಳಿದ್ರೆ ಅವರು ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಸದಸ್ಯರಿದ್ದಾರೆ. ಈ ತರ ಒಂದು ಸಾಧನೆ ಮಾಡಿರ್ತಕ್ಕಂಥ ರೈತರಿಗೆ ನಮ್ಮ ವಿಶ್ವವಿದ್ಯಾಲಯ ಇಲಾಖೆ ಗುರುತಿಸೇನಪ್ಪ ಅಂದ್ರೆ ಗೌರವ ಡಾಕ್ಟರೇಟ್ ಕೊಡ್ಬೇಕು, ವಿಶೇಷ ಕೊಡ್ಬೇಕಾಗ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ಇವ್ರ ಸಾಧನೆ ನೋಡ್ರಿ, ಅವರು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿಸೋದಕ್ಕೆ ಸ್ಟೇಜ್ ಮೇಲೆ ಬರ್ತಾ ಇಲ್ಲ, ಫೋಟೋ ಬರ್ತಾ ಇಲ್ಲ, ಅಲ್ಲಿ ಕೂತಿದ್ದಾರೆ. ಅಂದ್ರೆ ಈ ತರ ಇದ್ದಕ್ಕೆ ನಾವು ಇದು ಮಾಡ್ಬೇಕಾಗ್ತದೆ. ಉದಾಹರಣೆ ಕೆಲವೊಂದು ಹೇಳ್ತೀನಿ ನಾನು. ನಾನು ಧಾರವಾಡದಲ್ಲಿ ಸುಮಾರು ನಾವು ಪಾಟೀಲ್ ಸರ್ ಎರಡ್ ಸಾವಿರದ ಹತ್ತರಲ್ಲಿ ನಾವು ಬಳ್ಳಾರಿಯಿಂದ ಅಲ್ಲಿ ಬಂದಾಗ ಅಲ್ಲಿ ಆ ಬೆಳಗಾಂ ಜಿಲ್ಲೆಯ ಖಾನಾಪುರದಲ್ಲಿ ಇದೇ ತರ ಒಬ್ಬ ರೈತರು, ಅಂದ್ರೆ ಇವರಷ್ಟು ಸಾಧನೆ ಮಾಡಿಲ್ಲ, ಆದ್ರೂ ಸಹಿತ ಶಂಕರ್ ಲಂಕಿ ಅಂತ ಅವ್ರ ಹೆಸರು, ಆಮೇಲೆ ಗುಂಡೇನ ಹಟ್ಟಿನ ಅಂತ ಹೇಳಿ ಅವ್ರ ಊರು ಖಾನಾಪುರ ಬೆಳಗಾಂ ಜಿಲ್ಲೆಯಲ್ಲಿ. ಅವರು ನಮ್ಮ ಹತ್ರ ಬರ್ತಾ ಇದ್ರು. ಆ ಟೈಮ್ನಲ್ಲಿ ನಮ್ಮ ರಿಪೋರ್ಟರ್ ಗೊತ್ತಿದೆ, ನಮ್ಮಲ್ಲಿ ಈಗ.
ಬೆಳಿತಾವ. ಮತ್ತೆ ನಾವು ರೈತ ಸಂಪರ್ಕ ಕೇಂದ್ರ ಒಳಗನ ಬೀಜ ತರಬೇಕು. ಆದ್ರ ಅವು ಈ ಕಾಲಕ್ಕೆ ತಕ್ಕಂಗ ಇಳುವರಿ ಹೆಚ್ಚು ಬರ್ತೈತಿ, ಅವನು ಕೈ ಬಿಡಂಗಿಲ್ಲ. ಈಗ ಈ ಜವಾರಿನೂ ಕೈ ಬಿಡಂಗಿಲ್ಲ. ಯಾಕಂತಂದ್ರ ಇವು ತಲೆ ತಲಾಂತರದಿಂದ ಪುರಾತನ ಕಾಲದಿಂದ ಬಂದಿರತಕ್ಕಂಥ ಬೀಜ ವರ್ಷದಿಂದ ಇದನ್ನ ಇಲ್ಲಿ ಮಡಿಯವಲ ಅಂತೇಳಿ ಎಲ್ಲರೂ ಏನೈತಿ ಊರ್ ಬಡ್ಡಿನ ಹೊಲಕ್ಕ ಹಾಕ್ತಿದ್ರು. ಇದ್ರೊಳಗ ಬಹಳ ಇದು ಏನೈತಿ ದನಕ್ಕ ಮೇವನು ಸಾಕಷ್ಟು, ಕಾಳುನು ಸಾಕಷ್ಟು. ಇದ್ರಾಗ ಆರ್ ತಿಂಗಳ ಹೆಸರಂತ ಗೊಂಜೋಳ ರೇಟ್ ಬಂದ ಕೂಡಲೇ ಎಲ್ಲರೂ ಗೊಂಜೋಳ ಹಾಕಿಬಿಡೋದು. ಹೀಗೆ ಎಲ್ಲರೂ ಏನೈತಿ ಕಡ್ಲಿ ರೇಟ್ ಬಂದ ಕೂಡಲೇ ತುಂಬಾ ಬರೀ ಕಡ್ಲಿ ಹಾಕಿಬಿಡುದು. ಎತ್ತಿಗೆ ಯಾರು ಲಕ್ಷಣ ಕೊಡುದಿಲ್ಲ. ಒಟ್ಟು ನೀವು ಯಾರು ಎತ್ತು ಮೇಯ್ಬೇಕು ಬಿಡ್ಬೇಕು ಅನ್ನೋದು. ಶೇಂಗಾ ಹೊಟ್ಟು ಎಲ್ಲ ಹೊಟ್ಟಿನೊಳಗೆ ಮಿಶ್ರಣವಾಗಿ ಶೇಂಗಾ ಹೊಟ್ಟಿತ್ತಂದ್ರ ಆ ದನನ ಬೇರೆ. ಅದರ ಆ ಅಲ್ಲಿ ದನ ಎಷ್ಟು ಗುಳ್ಳಿ ಬಣ ಗುಳ್ಳಿ ಬಸ್ವಿ ದನ ಇದ್ದಂಗಿರ್ತಾವ ದನ. ಶೇಂಗಾ ಹೊಟ್ಟು ಹತ್ತಿ ಕಾಳು ಇವನ್ನೆಲ್ಲ ಮೇವಿದ್ದು. ಈಗ ಅವನ್ನೆಲ್ಲವನ್ನು ನಾವು ಕಳ್ಕೊಳಕತ್ತೀವಲ್ಲ, ಅದಕ್ಕ ನಾವೇನೈತಿ.